ಒಂದು ಮರದ ರೆಂಬೆಗೆ ಕಟ್ಟಿ ಬಂದಿದ್ದೇನೆ.
ಭಗವಂತ, ಮರದ ರೆಂಬೆಗೆ ಕಟ್ಟಿ ಬಂದ್ರೆ ಇನ್ನು ನಿನ್ನ ಜಾತಿಯವರು ಬಿಟ್ಟಾರ ಅದನ್ನು?
ಏನು ಭಗವಂತ? ಆ ಈ ಕಾಡಿನಲ್ಲಿ ನನ್ನ ಜಾತಿಯವರಿದ್ದಾರ?
ಮತ್ತೆ ಮಂಗಗಳದನ್ನು ನೋಡಿದ್ರೆ ಆ ಕೂಡ್ಲೆ ಮುಗಿಸುವುದಿಲ್ಲ.
ಹಾಗಿದ್ರೆ ಈಗ ನೀವು ನನ್ನನ್ನು ಮಂಗ ಮಾಡುವುದಾ?
ಮತ್ತೆ ನಿನ್ನಲ್ಲಿ ಕಟ್ಟುವುದು ಸರಿಯಾ?
ಬುದ್ಧಿ, ಕಟ್ಟಿದ್ರೆ ಕಟ್ಟಿದ ಇವ ಎಷ್ಟು ದೊಡ್ಡ ಮಂಗ ಅಂತ ಆಲೋಚನೆ ಮಾಡಿ.
ಓ ಹ್ಮ್ ಅಂದ್ರೆ
ಆ ಮಂಗಗಳಿಗೆ ಸಿಕ್ಕಲಿಕ್ಕಿಲ್ಲ ಅದು.
ಹೌದಾ?
ಭದ್ರವಾಗಿ ಕಟ್ಟಿ ಬಂದಿದ್ದೇನೆ.
ಒಂದು ಸಲ ತೆಗೆದುಕೊಂಡು ಬಾ ಬಾಹುಕ.
ಎಂತದ್ದು ತೆಗೆದುಕೊಂಡು ಬಂದು ಇಲ್ಲಿ ಉಣ್ಣುದಾ?
ಹ್ಮ್
ಹಾಗಿದ್ರೆ ಕೈ ಕಾಲು ಮುಖ ತೊಳಿಲಿಕ್ಕಿಲ್ವಾ?
ಕೈ ಕಾಲು ಮುಖ ಇಲ್ಲಿ ಏಳ್ಲಿಕ್ಕೆ ಕೊಡುವುದಿಲ್ಲಯ್ಯ, ನೀನು ಕೈ ಕಾಲು ಮುಖ ಅಂತ ಹೇಳ್ತಿ.
ಹಾ ಬುದ್ಧಿ, ಕೈ ಕಾಲು ಮುಖ ತೊಳೆಯದೆ ಊಟ ಮಾಡಿದ್ರೆ ಶನಿ ಹಿಡಿಯುತ್ತದಂತೆ.
ಓ ಹ್ಮ್ ಶನಿಯ ನೀನು ಹಾಗಾದ್ರೆ ಕೈ ಕಾಲು ಮುಖ ತೊಳೆದುಕೊಂಡು ಬಾ ಸಾಕು.
ಹಾ ಸಾಕಾ? ಆಯ್ತು, ನಾನು ಹೋಗಿ ಕೈ ಕಾಲು ಮುಖ ತೊಳೆದು ಊಟ ಮಾಡಿಕೊಂಡೇ ಬರ್ತೇನೆ.
ಹ್ಮ್ ನೀನು ಊಟ ಮಾಡಿದ್ರೆ ನನ್ನ ಹೊಟ್ಟೆ ತುಂಬುತ್ತದೇನೋ?
ನಾನು ಕೈ ಕಾಲು ತೊಳೆದರೆ ನಿಮ್ಮ ಕೊಳೆ ಹೋಗುತ್ತದಾ?
ಆ ಕಷ್ಟವೇ. ಹಾಗಾದ್ರೆ ನೀರೆಲ್ಲುಂಟು?
ನೀರು ಇದ್ದಲ್ಲಿಗೆ ನಾವು ಹೋಗಬೇಕು.
ನನ್ನನ್ನು ಕರ್ಕೊಂಡು ಹೋಗುವ ಯಾರು?
ನಾನಿದ್ದೇನಲ್ಲ.
ನಿನಗೆ ಸಾಧ್ಯ ಉಂಟೇನ ಬಾಹುಕ?
ನನ್ನ ನೋಡಿದಾಗೆಲ್ಲ ನೀವು ಗ್ರಹಿಸಬೇಡಿ, ನಾನು ನಿಮ್ಮನ್ನು ಆಧರಿಸಿಕೊಂಡು ಹೋಗ್ತೇನೆ.
ಖಂಡಿತ ನನ್ನನ್ನು ಹೊತ್ತುಕೊಳ್ತೀಯ?
ಖಂಡಿತ. ಓ
ಆ ಧನುಸ್ಸು ಈ ಕಡೆ ಕೊಡು.
ಈಗೊಳ್ಳಿ, ಇದನ್ನು ಹಿಡ್ಕೊಳ್ಳಿ.
ಇದನ್ನು
ಅಪ್ಪ, ಆದ ನೀರು ನೀರು ಎಲ್ಲಿ ಉಂಟು ಅಂತ ಹುಡುಕಿಕೊಂಡು ಹೋಗುವ.
ಓಹೋ, ನೀರು ಇಲ್ಲಿ ಉಂಟು. ಹ್ಮ್ ಹಿಡ್ಕ ನನ್ನನ್ನು.
ಈಗೊಳ್ಳಿ. ಆಯ್ತು, ಈಗೊಳ್ಳಿ, ಮೆಲ್ಲ ಹೇಳಿ. ನನ್ನ ಬೆನ್ನ ಮೇಲೆ ಮೆಲ್ಲ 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 ಮೆಲ್ಲ. ಅಯ್ಯೋ ಅಬ್ಬಾ, ಓ ರಾಯ್ರೆ, ನಾ ಎಲ್ಲಿದ್ದೀರಿ?
ಏನ್ ಬಾಹುಕ ಇಲ್ಲಿದ್ದೇನೆ ನೋಡ.
ನಾನು ಇಲ್ಲಿದ್ದೇನೆ. ನಿಮಗೆ ನೋವಾಯ್ತಾ?
ಇಲ್ಲ, ಬೀಳುವಾಗ ನನಗೆ ನೋವಾಗುವುದಿಲ್ಲ, ನಿನಗೆ ಮಾತ್ರ ನೋವಾಗುವುದು.
ಬುದ್ಧಿ, ಬುದ್ಧಿ ಕ್ಷಮಿಸಿ, ನಾನು ನಿಮ್ಮನ್ನು ಆಧರಿಸಿಕೊಳ್ತೇನೆ ಅಂತ ಹೇಳಿದ್ದು.
ಏನು ನನಗೆ ಗೊತ್ತಾಗುತ್ತದೋ? ನಿನ್ನದೊಂದು ಹರಕೆ ಇತ್ತು, ನನ್ನನ್ನು ಯಮನೂರಿಗೆ ಕಳಿಸಬೇಕು ಅಂತ.
ಆ ಇಲ್ಲ ಬುದ್ಧಿ, ನೀವು ಹಾಗೆಲ್ಲ ಹೇಳಬೇಡಿ.
ಮತ್ತೆ ಹ್ಮ್
ನೀವು ನನ್ನನ್ನು ನಂಬಿದ್ದೀರಿ, ನಾನು ಈ ಕೋಲನ್ನು ನಂಬಿದ್ದೆ. ಕೋಲು ಜಾರಿತು, ನಾನು ಬಿದ್ದೆ, ನೀವು ನನ್ನ ಮೇಲೆ ಬಿದ್ದು ಬಿಟ್ಟಿರಿ.
ಹ್ಮ್ ಹಾ
ನಾನು ಈ ಕೋಲನ್ನು ಗಟ್ಟಿಯಾಗಿ ಊರ್ಲಿಲ್ಲ.
ಹ್ಮ್
ಎಲ್ಲೇ ಭದ್ರವಾಗಿ ಊರ್ಲಿಲ್ಲ. ಅಬ್ಬಾ ಅಬ್ಬಾ, ಗಟ್ಟಿಯಾಗಿ ಇನ್ನು ಬೀಳ್ಲಿಕ್ಕಿಲ್ಲ.
ಹೇಗೆ ಆಯ್ತು? ಗಟ್ಟಿ ಆಯ್ತು.
ಈ ಬನ್ನಿ ಬನ್ನಿ ಮೇಲೆ ಮೆಲ್ಲ ಹೇಳಿ, ನನ್ನ ಬೆನ್ನ ಮೇಲೆ ಬಿದ್ದುಕೊಳ್ಳಿ. ಹೋಗುವ. ಸರಿ. ಓ ಓ, ನನ್ನ ಕೋಲು ಇಲ್ಲೇ ಉಳಿಯಿತು.
ಹಾ, ಇನ್ನು ಪುನಃ ಬೀಳುವ ಹಾಗಾಗುತ್ತದೆ.
ಇಲ್ಲ, ಬೀಳುದಿಲ್ಲ, ತೆಗಿತೇವೆ. ಹೋಗುವ.
ಈಗ
ಅಲ್ಲಿ ಕಲ್ಲು ಕಲ್ಲು ಉಂಟಲ್ಲಿ, ಇಲ್ಲಿ ಮುಳ್ಳು ಮುಳ್ಳು ಉಂಟು
ಹರುಷದಳು ರುಚಿಕರಗೆ ಮೆಚ್ಚಿ, ಹರುಷದಳು ರುಚಿಕರಗೆ ಮೆಚ್ಚಿ, ಬಾಹುಗೆನ್ನ ಇರು ಎನಗೆ ಸೌಖ್ಯದು ರಚಿಸಿಕೊಂಡಡುಗೆಯೋ ಪರಮಾಪ್ತ ನೀನಿಂದ. ಆ ಆ
ಆಹಾ, ಕೈಯ ಪರಿಮಳ ಈಗಲೂ ಬೀಳ್ತಾ ಉಂಟು. ಪಕ್ವವಾದ ಅನ್ನ, ಹದವಾದ ಬಿಸಿ, ಶುಚಿ ರುಚಿಯಿಂದ ಕೂಡಿದಂತಹ ಅನ್ನವನ್ನು ಉಂಡಾಗ ಮನಸ್ಸಿಗಾಗುವ ಹ್ಮ್ ಮತ್ತೆ ಅದೇನು ನೀನು ಬೇಯಿಸುವುದು ಅಂತ ಹೇಳುದು?
ನಮ್ಮಲ್ಲಿ. ನಾವು ಅಡುಗೆ ಮಾಡುವುದಿಲ್ಲ, ಬೇಯಿಸುವುದು. ಶ್ರೀಮಂತರ ಮನೆಯಲ್ಲಿ ಅಡುಗೆ ಮಾಡಿದು, ನಮ್ಮಂತ ಬಡವರು ಬೇಯಿಸು.
ಹ್ಮ್ ಯಾವಾಗಲೂ ಇಂಥದ್ದೇ ಅನ್ನವನ್ನು ಉಣ್ತೇನೆ.
ನಾವು ಯಾವಾಗ್ಲೂ ಇಂಥದ್ದೇ ಉಣ್ಣುದು.
ಹೌದಾ?
ಹಾ, ಏನು ಓ
ಅಲ್ಲವಯ್ಯ, ನೀನು ಯಥಾರ್ಥಕ್ಕಾದರೂ ಭಾಗ್ಯವಂತ.
ಯಾಕೆ
ನಮಗಿಂತಹ ಶುಚಿಯಾದ ರುಚಿಯಾದ ಅನ್ನವನ್ನು ಉಣ್ಣುವುದಕ್ಕೆ ಇಷ್ಟರವರೆಗೆ ಆಗಲಿಲ್ಲಲ್ಲ ಅನ್ನುವ ಖೇದ.
ರುಚಿಯ ವಿಷಯ ಯಾವುದು?
ಏನು?
ಹಸಿದವನಿಗೆ ಏನನ್ನು ಕೊಟ್ಟರು ಅದು ತಂಗುಳಾಗಿದ್ರು ಕೂಡ ಅದು ರುಚಿಯೇ ಕಾಣುವುದು.
ಹ್ಮ್ ಏ ತಂಗುಳಲ್ವು, ಎಂತ ಬಿಸಿಯಾಗಿತ್ತದು.
ಓ ಎಂತದು ತಂಗುಳಲ್ಲ? ಅದೇ ಹಸಿದವನಿಗೆ ಕೊಟ್ಟದಲ್ವಾ, ಅದು ಕುದುರೆಗೆ ಕೊಡುವುದಕ್ಕೆ ತಂದ ತಂಗುಳನ್ನಲ್ವೋ ಮಾಡಿದ್ರು ನಾನೇ.
ಹ್ಮ್ ಅದು ಮಾಡಿದ್ಯಾರು? ಏನೇ ಆಗಲಿ, ಇನ್ನು ನಿನಗೆ ಉದ್ಯೋಗ ಇಲ್ಲ.
ಹಾ ಹಾ ಆ ಬುದ್ಧಿ ಉದ್ಯೋಗ ಇಲ್ಲ.
ಹ್ಮ್ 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 ಏನು
ತಮ್ಮಯ್ಯ ತಮ್ಮಯ್ಯ, ನಿಮ್ಮ ಕಾಲು ಹಿಡಿತೇನೆ, ನನ್ನ ಉದ್ಯೋಗವನ್ನು ತೆಗಿಬೇಡಿ, ಹೆಂಡತಿ ಮಕ್ಕಳ ಹೊಟ್ಟೆಗೆ ಹೊಡಿಬೇಡಿ, ಎಲ್ಲರೂ ಕಿವಿ ಕೊಟ್ಟು ಕೇಳಿ.
ಯಾಕೆ? ಹ್ಮ್ ಹ್ಮ್
ಇನ್ನು ದೊಡ್ಡವರಿಗೆ ಅನ್ನ ಕೊಡುವುದಕ್ಕೆ ಹೋದ್ರೆ ನಿಮ್ಮ ಉದ್ಯೋಗ ತೆಗಿತಾರೆ.
ಬಾಹುಗ, ನಾನು ಮೊದಲಿನ ಉದ್ಯೋಗ ಇಲ್ಲ ಅಂತ ಹೇಳಿದ್ದ ಹೌದು, ಆದರೆ ಇನ್ನು ಬೇರೆ ಉದ್ಯೋಗ ಕೊಡುವುದಿಲ್ಲ ಅಂತ ಹೇಳಿದ ನಾನು.
ಓ ಹಾ, ಹಾಗಾದ್ರೆ ಇದು ಬಿಟ್ಟು ಬೇರೆ ಉದ್ಯೋಗ ಉಂಟಾ?
ಹೌದು, ಇನ್ನು ಏನಿದ್ರು ನೀನು ಕುದುರೆಯನ್ನು ನೋಡಿಕೊಂಡಿರುವುದಲ್ಲ, ನಮ್ಮ ಅರಮನೆಯಲ್ಲಿರಬೇಕು.
ಯಾವುದು? ಹಾ, ಮತ್ತೆ ಅದ್ಯಾಕೆ?
ಅಡುಗೆ ಮಾಡುವ ಕೆಲಸ ನಿನಗೆ. ಏನು?
ಕ್ಷಮಿಸಬೇಕು ಅಲ್ಲ, ಅಡುಗೆ ಮಾಡೋದಕ್ಕೆ ಕೆಲಸವನ್ನು ಕೊಟ್ಟಿದ್ದೀರಿ.
ಹೌದು,
ನಾನು ಅಡುಗೆ ಮಾಡಿದ್ರೆ ಊಟ ಮಾಡುವವರು ಯಾರು ಅಂತ ಬೇಕಲ್ಲ.
ಊಟ ಊಟ ಮಾಡುವವರು ನಾನು, ನನ್ನ ಆಪ್ತ ಪರಿವಾರದವರು.
ಹ್ಮ್ ನೀವು
ಹೌದು, ಅವರಿಗೆ ಬಡಿಸಿ ಹಾಕಿದ್ರೆ ಏನಾಗೋದಿಲ್ಲ.
ಓ ಬೇಡ ಅಂತ ನನಗಿದ್ದೇ ಆದೀತ ಅಂತ.
ಬೇಡ, ಏನಿದ್ರೂ ಅಡುಗೆ ಭಟ್ಟಕನಾಗಿ ನೀನೇ ಇದ್ದುಕೊಳ್ಳಬೇಕು.
ಹಾ ಓ ಹಾ ಆಗ್ಲಿ, ನೀವು ಹೇಳಿದ ಮೇಲೆ ಮತ್ತೆಂತ ಮಾಡುದು? ಆದ್ರೆ ಈ ಉದ್ಯೋಗದಿಂದ ನನಗೆ ಬಡ್ತಿ ಸಿಕ್ಕಿತ್ತು ಈಗ.
ಹೌದೌದು, ನಿನಗೆ ಸ್ವಲ್ಪ ಹೊನ್ನು ಹೆಚ್ಚಿಗೆ ಸಿಗುತ್ತದೆ.
ಹಾ ಆಗಲಿ.
ಹ್ಮ್ ಆದ್ರೆ ಇದೊಂದು ಬಗೆ ಆಗಲಿಕ್ಕೆ ಇಲ್ಲ.
ಹಾ ಆಗ್ಬೋದು. ಆದ್ರೆ ಯಾವುದು?
ಈ ಬಟ್ಟೆ.
ಬಟ್ಟೆ ಅಲ್ಲ, ಇದು ಬ- ಬಟ್ಟೆ, ಇದೇ ಬಟ್ಟೆ ನನ್ನದು.
ಹ್ಮ್ ಎಂತದು ಕಪ್ಪು ಬಟ್ಟೆ?
ಹೌದು, ಕಪ್ಪು ಬಟ್ಟೆ.
ಅಡುಗೆ ಭಟ್ರ ಬಟ್ಟೆ ಹೇಗೆ ಬೇಕದು?
ಹೇಗೆ ಬೇಕು?
ಅಳ್ಳ ಬೆಳ್ಳಗೆ.
ಅದು ಬೆಳ್ಳಗ ಕೊ- ಬಟ್ಟೆ ಕೊಟ್ಟ ದಿವಸ ಅಲ್ವೋ, ಒಂದು ವಾರ ಬಿಟ್ಟು ಹೋಗಿ ನೋಡಿ ಅವರನ್ನು, ಬೆಳ್ಳಗಿದ್ದ ಬಟ್ಟೆ ಕಪ್ಪೆ ಆಗುದು, ಹೊಗೆ ಬಳಿಯಲ್ಲಿ ನಿಂತು.
ಹ್ಮ್ ಏನು? ಹಾಗಾದ್ರೆ ಬೆಳ್ಳಗಿರುವ ಬಟ್ಟೆ ಬೇಡವೇ ಬೇಡುವ,
ನನಗೆ ಬೆ- ನನಗೆ ಬೆಳ್ಳಗಿದ್ದ ಬಟ್ಟೆ ಬೇಡ, ನನಗೆ ಇದೇ ಸಾಕು.
ಬೇಡವೇ ಬೇಡುವ.
ಬೇಡವೇ ಬೇಡ ಅಂತಲ್ಲ, ಕೊನೆಗೆ ಒಮ್ಮೆ ನನಗೆ ಬೇಕು ಬೆಳ್ಳಗಿನ ಬಟ್ಟೆ.
ಮತ್ತೆ ಯಾಕೆ ಅದು?
ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ಯಾವುದಯ್ಯ ಭಜನೆ ಹೇಳಿಕೊಂಡು ಹೊತ್ತುಕೊಂಡು ಹೋಗ್ತಾರಲ್ಲ, ಆವಾಗ ಒಂದು ಬಿಳಿ ಬಟ್ಟೆ ಬೇಕು ನನಗೆ.
ಹಾ ಹಾ ಹ್ಮ್ ಹೌದು. ಓಹೋ, ಇಲ್ಲಯ್ಯ, ನಿನಗೆ ಯಾವ ಬಟ್ಟೆ ಆದ್ರೂ ಸರಿ, ನಿನಗೆ ಬೇಕಾದ್ದು ಬಟ್ಟೆಯನ್ನು ಇದಾದ್ರೆ ಇದೆ, ಸ್ವಚ್ಛವಾಗಿದ್ರೆ ಆಯ್ತು.
ಓ ಹಾ ಇದೆ. ಇದನ್ನು ಯಾವಾಗಲೂ ತೊಳೆದು ಸ್ವಚ್ಛ ಆಯ್ತು.
ನಿನ್ನ ಹೆಸರು ಬಾವುಕ.
ಬಾವುಕ ಬಾವುಕ ಅಂತ.
ಹ್ಮ್ ಬಾವುಕ ಅಂದ್ರೆ ಒಂದು ಹೆಸರು, ಹೆಸರನ್ನು ಬದಲಾವಣೆ ಮಾಡುವ ಹಾಗಾದ್ರೆ
ಹ? ಆ. ಇಲ್ಲ ಇಲ್ಲ, ನನಗೆ ಬಾವುಕ ಆ, ನನಗೆ
ಒಂದು ಒಳ್ಳೆ ಹೆಸರು ಯಾರಾದ್ರೂ ಒಬ್ಬ ಕೇಳಿದ.
ಈಗ ಅಡುಗೆ ಭಟ್ರಲ್ಲ, ಅದಕ್ಕೊಂದು ಸೇರಿಸಿದ್ರೆ ಆಯ್ತು.
ಹೌದು, ಏನು?
ಅಡುಗೆ ಮಾಡುದು ಯಾರು?
ಹ್ಮ್ ನನಗದು ಹಿತ ಆಗೋದಿಲ್ಲ, ಹೆಸರು ಬದಲಾವಣೆ ಮಾಡ್ತೇನೆ.
ಭಾವುಕ ಭಟ್ಟ ಆಗಿರ್ಬೋದು. ಹಾ
ಹ್ಮ್ ಅಡುಗೆ ಭಟ್ಟ ಮಹೇಶ.
ಹ? ಮಹೇಶ ಭಟ್ಟ ಅಂತ ಅದು ಬೇಡ, ಶಂಭಯ್ಯ ಭಟ್ಟ ಅಂತ ಆದೀತ,
ಮಹೇಶ ಏನು ಒಳ್ಳೇದಾಯ್ತು.
ಅದು ಒಳ್ಳೇದುಂಟು.
ನಾನು ಹೇಳಿದ್ದಕ್ಕೊಂದು ಹೆಸರು, ಆದ್ರೆ ಇಬ್ಬರ ಹೆಸರು ಒಂದೇ ದೇವರನ್ನು ಸೂಚಿಸುವುದು.
ಹಾ ಶಂಭು ಅಯ್ಯ ಶಂಭಯ್ಯ, ಅ- ಅದು ದೇವರೊಂದೇ ಆಯ್ತಲ್ಲ.
ಹೌದು.
ಹಾ ಬೇ ಬೇ ವಾ ಹಾ ಯಾವುದು?
ಈಗ ಬೇಡ, ನಾನೇ ಹೇಳ್ತೇನೆ. ನಿನಗೆ ಹೆಸರು ಪುಟ್ಟಣ್ಣಯ್ಯ.
ಹಾ ಪೊಟ್ಟು ಕಣ್ಣಯ್ಯ, ಪೊಟ್ಟು ಕಣ್ಣಯ್ಯ.
ಪುಟ್ಟುಗಣ್ಣಲ್ಲೂ ಪುಟ್ಟಣ್ಣಯ್ಯ.
ಹಾ ಪುಟ್ಟ.
ಹೋಗದೋದ.